ನೆಚ್ಚಿನ ವೀಕ್ಷಕರ ಗಮನಕ್ಕೆ ಒಂದು ವಿನಂತಿ. ನಮಸ್ಕಾರ. ನಮ್ಮ ಸಕ್ಸಸ್ ಸೂತ್ರ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ನೋಡಿ ಲೈಕ್ ಮತ್ತು ಕಾಮೆಂಟ್ ಮಾಡಿ. ಚಾಣಕ್ಯರ ಶಿಕ್ಷಣದ ಕುರಿತ ಪ್ರಮುಖ ಆಲೋಚನೆಗಳು. 1. ಶಿಕ್ಷಣದ ಉದ್ದೇಶ. ಚಾಣಕ್ಯರು ಶಿಕ್ಷಣವು ಶಿಸ್ತು, ಜ್ಞಾನ ಮತ್ತು ಶೀಲವನ್ನು ಬೆಳೆಸುವ ಮೂಲಕ ವ್ಯಕ್ತಿಯನ್ನು, ಸಮುದಾಯವನ್ನು ಉತ್ತಮಗೊಳಿಸಲು ಸಹಾಯ ಮಾಡಬೇಕು ಎಂದು ನಂಬಿದ್ದರು. 2. ಸಮಗ್ರ ಬೆಳವಣಿಗೆ. ಶಿಕ್ಷಣವು ಶಾರೀರಿಕ, ಬೌದ್ಧಿಕ, ನೈತಿಕ ಹಾಗೂ ಪ್ರಾಯೋಗಿಕ ತರಬೇತಿಗಳನ್ನು ಒಳಗೊಂಡಿರಬೇಕು ಎಂಬುದಾಗಿ ಅವರು ಹೇಳುತ್ತಾರೆ. ಇದರಿಂದ ಸಮಗ್ರ ವ್ಯಕ್ತಿತ್ವ ಬೆಳೆಯಲು ಸಾಧ್ಯ. 3. ಆಚರಣೆಗೆ ಪ್ರಾಮುಖ್ಯತೆ. ಕೇವಲ ಪಾಠಗಳನ್ನು ಕಲಿಯುವುದಷ್ಟೇ ಅಲ್ಲ, ಅವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಮುಖ್ಯ ಎಂದು ಅವರು ಜೋರಾಗಿ ಒತ್ತಿ ಹೇಳಿದರು. 4. ರಾಜಕಾರಣ ಮತ್ತು ಆಡಳಿತದ ಕುರಿತು. ರಾಜಕೀಯ ಮತ್ತು ಆಡಳಿತ ಜ್ಞಾನವು ಪ್ರಾಮುಖ್ಯವಾದ ಶಿಕ್ಷಣದ ಭಾಗವಾಗಬೇಕು, ಏಕೆಂದರೆ ಉತ್ತಮ ಆಡಳಿತಕ್ಕಾಗಿ ಸಮರ್ಥ ನಾಯಕರು ಅಗತ್ಯ. 5. ಅರ್ಥಶಾಸ್ತ್ರದ ಮಹತ್ವ. ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿ ಆರ್ಥಿಕ ತಂತ್ರಜ್ಞಾನ ಮತ್ತು ನಿರ್ವಹಣೆಯ ಜ್ಞಾನ ಅವಶ್ಯಕವೆಂದು ಅವರು ತತ್ವಗಳನ್ನು ರೂಪಿಸಿದರು. ಚಾಣಕ್ಯರ ಅಭಿಪ್ರಾಯ ಪ್ರಾಚೀನ ಕಾಲದ ಆದರ್ಶ ಶಿಕ್ಷಣ ವ್ಯವಸ್ಥೆಗೆ ಪ್ರಸ್ತುತವೂ ಉಪಯುಕ್ತವಾಗಿವೆ.